ಏನಾಗಲಿ ಮುಂದೆ ಸಾಗು ನೀ.
S L C second year P U ಸಿವರೆಗೂ ಮನೆಗೆ ಬಂದು ಓದ್ತಿರ್ಲಿಲ್ಲ ಅವನು. ಶಾಲೆಗೆ ಹೋಗ್ತಿದ್ದ, ಅಲ್ಲಿ ಕೇಳಿತರ ಅಷ್ಟೇ ಪಾಠಗಳು. ಮಾರ್ಕ್ಸ್ ಮಾತ್ರ ಕರೆಕ್ಟಾಗಿ ಮಾರ್ಕ್ಸ್ ಹಂಡ್ರೆಡ್ಗೆ ಹಂಡ್ರೆಡ್ ಬರ್ತಿತ್ತು. ಇವತ್ತಿನವರೆಗೆ ಅವ್ನ ಕೈಲಿ ಒಂದು ಗೋಲ್ಡ್ ಉಂಗುರ ಇದೆಯಾ, ಒಂದು ಚೈನ್ ಇದೆಯಾ? ನಮ್ಮ ಮನೆಯವ್ರು ಒಂದು ಚೈನ್ ಕೊಡಿಸಿದ್ವಿ ನಾವು, ಹಾಕೊಳ್ಳಪ್ಪ ಅಂತ. ನಾನು ಗೋಲ್ಡ್ ಹಾಕೊಳಲ್ಲ, ಯಾವತ್ತೂ ಹಾಕೊಳಲ್ಲ, ನನಗೆ ಗೋಲ್ಡೇ ಬೇಡ.
ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ.
ಅವನು ಸಣ್ಣವನಿದ್ದಾಗಂದ್ರೆ ಸ್ವಲ್ಪ ಡಿಫ್ರೆಂಟಾಗಿದ್ದ.
ಹ್ಞೂ.
ಅವನು ಏನೇ ಮಾಡಿದ್ರೂ ಅವನು ಅವನಿಗೆ ಸಮಾಧಾನ ಆಗೋ ಥರ ಎಲ್ಲದಕ್ಕೂ ನಡ್ಕೊತಿದ್ದ. ಆದರೂ ಇವಾಗಿನವರೆಗೂ ಸಿಟ್ಟು ಅನ್ನೋದೇ ಬರೋಲ್ಲ ಅವನಿಗೆ.
ಹೌದಾ?
ಸಿಟ್ಟು ಮಾಡೋದಿಲ್ಲ ಯಾರ ಮೇಲಾರು.
ಹ್ಞೂ
ಬೇಜಾರಾದರೂ ಅವನೇ ಏನೋ ಮನಸ್ಸಲ್ಲಿ ಅಂದ್ಕೊಳ್ತಾನೆ ಹೊರತು ಬೇರೆಯವರಿಗೂ ನೋವಿಸಲ್ಲ.
ಹ್ಞೂ
ತುಂಬ ಒಳ್ಳೆಯ ಮನಸ್ಸು, ಎಲ್ರಿಗೂ ಎಲ್ಲರ ಮಾತು ಕೇಳ್ತಾನೆ, ತುಂಬ ಚೆನ್ನಾಗಿ ಎಲ್ಲರಿಗೂ ಸ್ಪಂದಿಸ್ತಾನೆ.
ಹ್ಞೂ ಹ್ಞೂ
ಏನೇ ಕಷ್ಟ ಇದ್ದರೂ ಎಲ್ರಿಗೂ ಚೆನ್ನಾಗಿ ಇದು ಮಾಡ್ಕೊತಾನೆ.
ಹ್ಞೂ
ಮತ್ತು ಅವನೇನಿದ್ರೂ ಈ ರಾತ್ರಿ ಅನ್ನ ಇದ್ದರೆ ಅಮ್ಮ ನನಗೆ ಬೆಳಿಗ್ಗೆ ಆ ಅನ್ನ ಹಾಕು, ವೇಸ್ಟ್ ಮಾಡ್ತೀಯ ಅನ್ನೋನು ಅವನು.
ಹ್ಞೂ.
ಸಣ್ಣವನಿದ್ದಾಗಲೂ ಅಷ್ಟೇ, ಅಮ್ಮ ಈ ಅನ್ನ ಬೆಳಿಗ್ಗೆ ನನಗೆ ಹಾಕಬೇಕು. ತಿಂಡಿ ಮಾಡಿದರೂ ಅಷ್ಟೇ, ಆ ತಿಂಡಿ ಬೇಡಮ್ಮ, ಆ ಅನ್ನ ಹಾಕು ರಾತ್ರಿದು, ನೀನು ಚೆಲ್ಬಿಡ್ತೀಯ ಬೇಡ, ನೀನು ನಾನು ತಿಂತೀನಪ್ಪ ಅಂತ ಹೇಳಿದರು ಅವ್ನು ಹೇಳೋನು, ನೀನು ತಿಂದರೆ ತಿಂತೀಯ, ಇಲ್ಲಾಂದರೆ ನೀನು ತಿನ್ನೋರಿಗೆ ಹಾಳಾಗತ್ತಮ್ಮ, ನನಗೆ ಹಾಕ್ಬಿಡು ಇವಾಗ ಅನ್ನ ತಿಂತೀನಿ, ರಾತ್ರಿದು ವೇಸ್ಟ್ ಮಾಡಬೇಡ ಅನ್ನೋನು ಯಾವಾಗಲೂ. ಅಂಥ ಒಳ್ಳೆ ಗುಣ ಒಂದು. ದೇವರು ಒಳ್ಳೇದು ಮಾಡಲಿ, ಚೆನ್ನಾಗೆ ಅವನು ಅವನು ಬುದ್ಧಿವಂತಿಕೆಯಿಂದ ಅವನು ಚೆನ್ನಾಗಿ ಓದಿ ಮುಂದೆ ಬಂದಿದ್ದಾನೆ. ತುಂಬ ಖುಷಿ ಇದೆ ನಮಗೆ. ಚೆನ್ನಾಗಿರಲಿ ಅನ್ನೋದೇ ಹಾರೈಕೆ ಅಷ್ಟೆ.
ಓದೋದ್ರಲ್ಲಿ ಮುಂದಿದ್ರು ಅವಾಗಿಂದ?
ಓದೋದ್ರಲ್ಲಿ ಎಲ್ಲದರಲ್ಲೂ ಮುಂದಿದ್ದ ಅವನು, ಒಂದರಲ್ಲಲ್ಲ ಎಲ್ಲದು.
ಹ್ಞೂ ಹ್ಞೂ
ಓದೋದ್ರಿಂದ ಹಿಡಿದು ಪ್ರತಿಯೊಂದು ಆಕ್ಟಿವಿಟೀಸಲ್ಲೂ ಮತ್ತು ಜನರಲ್ ನಾಲೆಜು ತುಂಬ ಇತ್ತು ಅವನಿಗೆ, ಎಲ್ಲದರಲ್ಲೂ. ಜನರಲ್ ನಾಲೆಜ್ ಅಂದರೆ ಏನು ನೀವು ಏನು ಕೆಟ್ಟ ಕೇಳಿದರೂ ಕೊಡ್ತಿದ್ದ, ಏನು ಹೇಳಿದ್ರು ಹಾಗೆ ಬೇಕಾದ್ರೆ ಬಾಯ್ ಹಟ್ ಮಾಡ್ಕೊಂಡು ತಕ್ಷಣವೇ ಹೇಳೋ ಕೆಪಾಸಿಟಿ ಇತ್ತು ಅವನಿಗೆ ಸಣ್ಣವನಿದ್ದಾಗಲೂ.
ಯಾವಾಗ ಚಿಕ್ಕ ಹುಡುಗ ಇದ್ದಾಗಲೇ?
ಸಣ್ಣವನಿದ್ದಾಗಲೂ ಎಲ್ಲರೂ ಅಷ್ಟೇ, ಸಣ್ಣವರಿದ್ದಾಗ ದೊಡ್ಡ ವಿಷ್ ದೊಡ್ಡವರು ಮಾತಾಡ್ದಂಗೆ ಮಾತಾಡ್ತಿದ್ದ ಎಲ್ಲ ವಿಷಯಗಳು. ಆವಾಗ ತುಂಬ ಆಕ್ಟಿವ್ ಇದ್ದ ಅವನು. ಇವಾಗಲೂ ಹಾಗೆ ಇದ್ದಾನೆ, ಒಳ್ಳೇದಾಗಲಿ ಅನ್ನೋದೇ ಹಾರೈಕೆ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ. ಹೆಂಗೆ ಓದ್ತಿದ್ರು, ಯಾವ ಟೈಮಲ್ಲಿ ಓದ್ತಿದ್ರು ಇವರು?
ಅವನು ಶಾಲೆಯಲ್ಲಿ ಕೇಳೋದಷ್ಟೇ, ಮನೇಲಿ ಒಂದು ಅಕ್ಷರ ಓದ್ತಿರ್ಲಿಲ್ಲ ಅವನು. ಬಂದುಬಿಟ್ಟು ಅಲ್ಲ ಅಲ್ಲಿ ಕೇಳಿ ಬರ್ತಿದ್ದ. ನಾವು ಎಸ್ ಎಲ್ ಸಿವರೆಗೂ, S L C second year P U ಸಿವರೆಗೂ ಮನೆಗೆ ಬಂದು ಓದ್ತಿರ್ಲಿಲ್ಲ ಅವನು.
ಹ್ಞೂ
ಶಾಲೆಗೆ ಹೋಗ್ತಿದ್ದ, ಅಲ್ಲಿ ಕೇಳಿತರ ಅಷ್ಟೇ ಪಾಠಗಳು. ಮತ್ತು ಬೆಳಗ್ಗೆ ಓದಿದ್ರು ಓದ ಒಂದು ಹತ್ತು ಹತ್ತು ನಿಮಿಷ ಕಾಲು ಗಂಟೆ ಅಷ್ಟೇ ಹೊರತು ಅದರಲ್ಲಿ ಈ ಕಡೆ ನಮ್ಮ ಹತ್ರ ಮಾತಾಡ್ತಿರ್ತಿದ್ದ ಅವನು, ಈ ಕಡೆ ನಾವು ಕೇಳೋದನ್ನ ಕೇಳಿಸ್ಕೊಂತಿದ್ದ, ಆದರೆ ಏನು ಓದ್ತಿದ್ದ ಅಂತ ನಮಗೂ ಅರ್ಥ ಆಗ್ತಿರ್ಲಿಲ್ಲ. ಅಂದರೆ ಅಷ್ಟ ಮಾರ್ಕ್ಸ್ ಮಾತ್ರ ಕರೆಕ್ಟಾಗಿ ಮಾರ್ಕ್ಸ್ ಹಂಡ್ರೆಡ್ಗೆ ಹಂಡ್ರೆಡ್ ಬರ್ತಿತ್ತು.
ಆದರೂ ಮಾರ್ಕ್ಸ್ ಮಾರ್ಕ್ಸ್ ಬರ್ತಾ ಇತ್ತಾ ಪಾಸ್?
ಹಾಂ.
ಸೆವೆಂತಿಗೂ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ಬಂತು ಮ್ಯಾಥ್ಸಲ್ಲಿ. ಪ್ರತಿಯೊಂದರಲ್ಲೂ ಅವನು ಫಸ್ಟೇ ಇರ್ತಿದ್ದ.
ಆದರೆ ನಾವು ಓದೋದು ಮಾತ್ರ ಕಂಟಿನ್ಯೂ ಒಂದು ಗಂಟೆ ಎರಡು ಗಂಟೆ ಯಾವತ್ತೂ ನೋಡಿಲ್ಲ.
ಇಡೀ ರಾತ್ರಿ ಓದ್ತಾ ಇದ್ದಾರೆ, ನಾಲ್ಕು ನಾಲ್ಕು ಟೀ ಮಾಡಿಕೊಡ್ಬೇಕು, ಇಂಥವೆಲ್ಲ ಮಾಡೇ ಇಲ್ಲ ನೀವು.
ಇಡೀ ರಾತ್ರಿ ಅಂದರೆ ಅವ್ನು ಎಮ್ ಬಿ ಬಿ ಎಸ್ ಅಂದರೆ ಅವನು second year P U C ಇದ್ದಾಗ ಬೆಳಗಿನ ಜಾವ ಸ್ವಲ್ಪ ಹೊತ್ತು ಓದ್ತಿದ್ದ. ಆದರೆ ಒಂದು ಗಂಟೆ ಅರ್ಧ ಗಂಟೆ ಅದು ಬಿಟ್ಟರೆ ಓದೋದು. ನಾನು second year P U C ತುಂಬ ಓದಬೇಕು ನಾ
ಅದು ಈಗೆಲ್ಲ ಒತ್ತಡ ಆಗ್ತಾರಲ್ಲ, ಅದು ಸೈನ್ಸ್ ತೊಗೊಂಡ್ಬಿಟ್ಟಿದ್ಯಾ ಮಗನೇ, ನೀನು ಸಿ ಇ ಟಿ ರ್ಯಾಂಕ್ ಬರಲೇಬೇಕು.
ನಾವು ಏನಿಲ್ಲ, ನಿಮ್ಮ ನೀನು ಸೈನ್ಸ್ ತೊಗೊಂಡಿದ್ಯಾ, ಆಯ್ತಪ್ಪ ನಿದ್ದೆಗೆಡ್ಬೇಡ, ನಿನಗೆ ಎಷ್ಟಾಗುತ್ತೋ ಅಷ್ಟು ಓದು ಅಷ್ಟೇ ಹೇಳ್ತಿದ್ದು ನಾವು.
ಹ್ಞೂ
ನಮ್ಮ ಮನೆಯವರು ಅಷ್ಟೇ, ಏನೂ ಹೇಳ್ತಿರ್ಲಿಲ್ಲ. ನಿನಗೇನು ಇಷ್ಟನೋ ಅದನ್ನು ಮಾಡಪ್ಪ ಅಂತ ಇವಾಗಿನವ್ರಿಗೆ ಹೇಳಿದ್ದೆ ಅದೇ.
ಹ್ಞೂ
ನಾವು ಮತ್ತೇನು ಹೇಳ್ತಿರ್ಲಿಲ್ಲ ಅವನಿಗೆ. ನನ್ನ ಮಗ ಒಳ್ಳೇನು, ನಾವು ಹೇಳಿದ್ದನ್ನು ಕೇಳ್ತಾನೆ, ಆ ಥರ ಅವನಿಗೆ ಕಣ್ ಕಂಟಿನ್ಯೂಸ್ ಆಗಿ ನೀನು ಅದು ಮಾಡಬೇಡ ಇದು ಮಾಡಬೇಡ ಯಾವತ್ತೂ ಹೇಳಿಲ್ಲ ನಾವು. ನಿನ್ನಿಷ್ಟ, ಎಲ್ಲದಕ್ಕೂ ನಿನ್ನೆ ಇಷ್ಟ ಅಂತಲೇ ಹೇಳಿದ್ದು ನಾವು. ಏನೇ ಆಗಲಿ ನೀವು ಏನು ಹೇಳಿ ಏನು ಹೇಳಿದ್ರು ತಕ್ಷಣ ಉತ್ತರ ಹೇಳ್ತಿದ್ದ ಅವನು. ಎಲ್ಲದರಲ್ಲೂ ಅಷ್ಟೇ, ಕಾಲೇಜಲ್ಲೂ ಅಷ್ಟೇ, ಸ್ಕೂಲ್ಗಳಲ್ಲೂ ಅಷ್ಟೇ, high school, P U C ಎಲ್ಲದರಲ್ಲೂ ಫಸ್ಟ್ ಇರ್ತಿದ್ದ ಅವನು.
ನೀವು
ಹಾಗಾಗಿ ದೇವ್ರ ದಯನೋ ಏನೋ ನಾವು
ಆ್ಯಕ್ಚುಲಿ ನೀವು ಎತ್ತೋರಿಗೆ ಹೆಗ್ಣ ಉದ್ದಂತಾರೆ, ನೀವು ನಮ್ಮ ಅಮ್ಮನಿಗೆ ನನ್ನ ಬಗ್ಗೆ ಕೇಳಿಬಿಟ್ರೆ ಒಳ್ಳೇದನ್ನೇ ಹೇಳ್ತಾರೆ ಅವರು.
ಅಲ್ಲ, ಒಳ್ಳೇದು ಒಳ್ಳೇದು ಹೇಳ್ತಾ ಇದ್ದಾರೆ ತಾನೆ.
ಆ ಥರ.
ಹ್ಞೂ
ಹೌದು, ಇವಾಗಿನವರೆಗೂ ನೀವು ಚಾಪೆ ಮೇಲೆ ಮಲಗ್ಸ್ರಿ, ಅಲ್ಲಿ ನೆಲದ ಮೇಲೆ ಮಲಗ್ಸ್ರಿ ಮಲ್ಕೊತಾನೆ.
ಏ ಇನ್ನೇನು ಮಲ್ಕೊಳ್ಳಲ್ಲ, U P S C pass ಆಗೋರೆ.
ಅಲ್ಲ ಹೇಳಿದ್ದು ಅವನು ಆ ಥರ ಕೆಪಾಸಿಟಿ ಅವನು, ಯಾರಿಗೂ ನೋವ್ಸಲ್ಲ.
ಓಕೆ,
ನೆಲದ ಮೇಲೆ ಮಲ್ಕೋ ಅಪ್ಪ, ನೀನು ಅಲ್ಲಿ ಮಲ್ಕೋ, ಇವತ್ತು ನಾನು ಬೆಡ್ ಮೇಲೆ ಮಲ್ಕೋಬೇಕು ನಿದ್ದೆ. ಕೆಲವರೆಲ್ಲ ನಾನೇ ಅನ್ಕೊಳೋದು ಹಾಗೆ, ನಾನು ನೆಲದ ಮೇಲೆ ಮಲ್ಕೊಳಲ್ಲ, ನನಗಂದರೆ ನನಗೆ ಬೆಡ್ಡೇ ಬೇಕು ನಾನು ಅನ್ಕೊಳೋದು. ಆದರೆ ಅವನಿಗೆ ಆ ಥರ ಅಲ್ಲ, ಅವ್ನು ನೆಲದ ಮೇಲೆ ಮಲಗಿದ್ರು ಚೆನ್ನಾಗಿ ನಿದ್ದೆ ಮಾಡ್ತಾನೆ, ಹಾಂ
ಸಂತೋಷವಾಗಿರ್ತಾರೆ.
ಇಲ್ಲ, ಏನಿದ್ರು ಸಂತೋಷವಾಗಿರ್ಬೇಕು ನಾವು.
ಸಂತೋಷವಾಗಿರ್ತಾನೆ, ಏನಿದ್ದರೂ ಸಂತೋಷವಾಗಿರ್ತಾನೆ.
ಇಲ್ಲ ಅಂತಂದರೆ
ಇದೇ ಬೇಕು ಅಂತ ನಿರೀಕ್ಷೆ ಇಲ್ಲ.
ಹಾಂ ಹಾಂ ಇದು
ಅಲ್ಲ ಅಲ್ಲ ಈಗಿಲ್ಲ ಅಂದರೆ ನಾವು ಯು ಪಿ ಎಸ್ ಸಿ ನಾನು ಈ ಪಟ್ಟಿರೋ ಕಷ್ಟಗಳು ಪಡೋದಕ್ಕಾಗಲ್ಲ. ಅಂದರೆ ನಾವು ಹಿಂಗೆ ಇರಬೇಕು, ಇದೇ ಥರ ಬದುಕಬೇಕು ಅಂತ ಇದ್ದರೆ ನಾನು
ಆ ಥರ ಇಲ್ಲ. ಇವಾಗ ಅಮ್ಮ ಈ ಒಂದು ಹೊಸ ಬಟ್ಟೆ ತಗೊಳ್ಳೋ ಅಂತ ಹೇಳಿದರೆ ಅವನು ಏನೇ ಹೇಳ್ತಾನೆ, ನಾವೇ ಸಣ್ಣ ಮಕ್ಕಳಲ್ಲಮ್ಮ ಹೊಸ ಬಟ್ಟೆ ತಗೊಳಕ್ಕೆ, ನಾನು ದೊಡ್ಡವನಾಗಿದ್ದೀನಿ, ಹಬ್ಬದ ದಿನ ಹಾಕೋಬೇಕಂತ ಏನಿಲ್ಲ, ಯಾವಾಗಾದ್ರು ಬೇರೆ ಬೇರೆ ದಿನ ತಗೊಳ್ತೀನಿ, ಬೇರೆ ದಿನ ಮಾಡ್ತೀನಿ ಅಂತ ಹೇಳ್ತಾನೆ ಅಷ್ಟೇ ಹೊರತು ನಾನು ಚೆನ್ನಾಗಿರಬೇಕು, ಡ್ರೆಸ್ ಮಾಡ್ಕೋಬೇಕು, ಅದು ಹಾಕ್ಕೋಬೇಕು, ಇದು ಹಾಕ್ಕೋಬೇಕು. ಇವತ್ತಿನವರೆಗೆ ಅವನ ಕೈಲಿ ಒಂದು ಗೋಲ್ಡ್ ಉಂಗುರ ಇದೆಯಾ, ಒಂದು ಚೈನ್ ಇದೆಯಾ? ನಮ್ಮ ಮನೆಯವ್ರು ಒಂದು ಚೈನ್ ಕೊಡಿಸಿದ್ವಿ ನಾವು, ಹಾಕ್ಕೊಳ್ಳಪ್ಪ ಅಂತ. ನಾನು ಗೋಲ್ಡ್ ಹಾಕ್ಕೊಳಲ್ಲ, ಯಾವತ್ತೂ ಹಾಕ್ಕೊಳಲ್ಲ, ನನಗೆ ಗೋಲ್ಡೇ ಬೇಡ. ಇವತ್ತಿನವರೆಗೂ ಒಂದು ಏನು ಇಷ್ಟಿಲ್ಲ ಅವನ ಮೈ ಮೇಲೆ, ಏನು ಹಾಕೊಳಲ್ಲ ಅವನು. ನ್ಯಾಚುರಲ್ ಹೆಂಗಿರ್ತಾನೋ, ಸ್ನಾನ ಒಂದು ಮಾಡ್ತಾನೆ, ತಿಂಡಿ ತಿಂತಾನೆ, ನಾರ್ಮಲ್ ಇರ್ತಾನೆ. ಆದರೆ ಈ ಥರ ಡ್ರೆಸ್ ಮಾಡ್ಕೋಬೇಕು, ನಾನು ಕ್ರೀಮ್ ಹಚ್ಕೋಬೇಕು, ಅದು ಮಾಡ್ಕೋಬೇಕು, ಅಲಂಕಾರ ಮಾಡಿ ಶೋ ಏನೇನೂ ಇಲ್ಲ ಅವ್ರ ಹತ್ರ.
ಈ ಶೋ ಈ ಥರ ಶೋಕಿ ಮಾಡಬೇಕು, ನಾನೀಗ ಒಬ್ಬ ಡಾಕ್ಟ್ರು, ಈಗ ಒಬ್ಬ I A S officer, ನಾನು ಹಿಂಗಿರ್ಬೇಕು.
ಹ್ಞೂ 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 ಏನೂ ಇಲ್ಲ ಅವನ ಹತ್ರ. ಜನ್ರಲ್ ನೀವು ಅಲ್ಲಿ ಕೂರ್ಸಿ ಊಟ ಹಾಕ್ರಿ, ಮುದ್ದೆ ಕೊಟ್ರಿ, ಚಟ್ನಿ ಕೊಟ್ರಿ ತಿಂತಾನೆ ಹೊರತು ನಾ ಅದು ಚೆನ್ನಾಗಿಲ್ಲ ಅಂತ ಯಾವತ್ತೂ ಬಂದಿಲ್ಲ. ಏನು ಮಾಡಿದ್ರು ಚೆನ್ನಾಗೇ ಅವನಿಗೆ, ಚೆನ್ನಾಗಿ ಇಲ್ಲಿದ್ರು ಚೆನ್ನಾಗಿದೆಯಮ್ಮ ಅಂತಾನೆ.
ಹೆಂಗೆ ಬುದ್ಧಿ ಬಂತು ಈಗ? ಎಷ್ಟು ಕೂತ್ಕೊಂಡು ಮಕ್ಕಳಿಗೆ ಒಳ್ಳೆ ತುರುಕ್ತಾ ಇರ್ತಾರೆ, ಏಯ್ ಓದಾ ಓದಾ.
ಗೊತ್ತಿಲ್ಲ, ದೇವ್ರ ದಯೆ, ದೇವ್ರ ದಯೆ ಇರಬೇಕು.
ಅಲ್ಲ ಏನಂದರೆ ಮುಖ್ಯವಾಗಿ ನಮ್ಮ ಮನೆಯಲ್ಲಿ ನನಗೆ ಯಾವತ್ತೂ ಓದು ಓದು ಅಂತ ನನಗೆ ಯಾವತ್ತೂ ಹೇಳಿಲ್ಲ.
ಯಾರೂ ಹೇಳಿಲ್ಲ.
ಬಟ್ ನನಗೆ ಈ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಸುಮಾರಿಗೆ ಸುಮಾರು ಸಲ ನಮ್ಮ ತಂದೆ ಅವಾಗ ಒಂದಷ್ಟು ದಿನ ಎಜುಕೇಷನ್ ಇದೇ ದೊಡ್ಡ ಮನುಷ್ಯನ ದೊಡ್ಡ ಸ್ವತ್ತು ಅಥವಾ ಆಸ್ತಿ ಅಂದರೆ ವಿದ್ಯಾಭ್ಯಾಸ ಅಂತ ನನಗೆ ಸುಮಾರು ಸಲ ಹೇಳಿದ್ರು. ನಮ್ಮಪ್ಪಂದು ನಂದು ಒಡನಾಟಗಳು ಪರ್ಸ್ನಲ್ ವಿಷಯದಲ್ಲಿ ಕಡಿಮೆ, ಬೇರೆ ವಿಷಯಗಳು ಭಾಳಷ್ಟು ಮಾತಾಡ್ತೀವಿ. ಆದರೆ ಈ ಹೇಳಿದ ಮಾತು ನನ್ನ ತಲೆನಲ್ಲಿ ಭಾಳ ಕೂತಿತ್ತು. ನಮ್ಮಪ್ಪ ಹೇಳಿದ ಎರಡೇ, ಚೆನ್ನಾಗಿ ಓದಬೇಕು, ಚೆನ್ನಾಗಿ ತಿನ್ನಬೇಕು. ಅದಕ್ಕೆ ಸ್ವಲ್ಪ ದಪ್ಪ ಆಗಿರೋದು, ಚೆನ್ನಾಗಿ ತಿಂದು ತಿಂದು. ಅವಾಗ ಓದಬೇಕು ಅನ್ನೋದು ಅದು ನನಗೆ ಇವತ್ತಿಗೂ ಇದೆ. ಇವತ್ತಿಗೂ ನಾನು ಏನೋ ನಾನು ಸಿವಿಲ್ ಸರ್ವೆಂಟ್ ಆಗ್ಬೋದು, I F S ಅಥವಾ I P S ಆಗ್ಬೋದು, ಆದರೂ ಕೂಡ ಮುಂದೆ ಆದ್ರೂ ಓದಬೇಕು. ಮನುಷ್ಯನ ಜ್ಞಾನ ಇದೆಯಲ್ಲ, ಅದು ಎಲ್ಲದಕ್ಕಿಂತ ತುಂಬ ದೊಡ್ಡ ಸ್ವ ಏನೋ ಸಂಪತ್ತು. ಯಾರು ಕಸ್ಕೊಳಕ್ಕಾಗದೇ ಇರೋ ಸಂಪತ್ತು ಅಂದರೆ ಜ್ಞಾನ. ದುಡ್ಡು, ಆಸ್ತಿ, ಬಟ್ಟೆ ಒಂದಲ್ಲ ಒಂದು ದಿವಸ ನಾಶ ಆಗ್ಬೋದು, ಬಟ್ ಅದು ಆಗಲ್ಲ.
ಮತ್ತು ಯಾರೇ ಯಾರ ಬಗ್ಗೆ ಮಾತಾಡೋದಾಗಲಿ, ಅವ್ರು ಹಾಗೆ ಇವ್ರು ಹಾಗೆ, ಆ ಥರ ಅವ್ನಿಗೆ ಮೈಂಡಿಗೆ ಬರಲ್ಲ. ಎಲ್ಲರೂ ಒಂದೇ ಅಂತ ಏನೇ ನಾವು ಆದರೂ ಬೇರೆಯವ್ರ ಬಗ್ಗೆ ನಾವು ಕಮೆಂಟ್ ಮಾಡಿದ್ರು ಅದು ಅಲ್ಲ ಅಮ್ಮ ಅಂತ ಹೇಳೋ ಕೆಪಾಸಿಟಿ ಇದೆ ಅವನಿಗೆ. ಆದರೆ ಒಳ್ಳೆ ಬುದ್ಧಿ ಇದೆ, ದೇವರನ್ನು ಒಳ್ಳೇದು ಮಾಡಲಿ, ಚೆನ್ನಾಗಿರಲಿ ಅನ್ನೋದೇ ಆರೈಸೆ ಅಷ್ಟೇ ನಮ್ಮದು ಹಾರೈಕೆ.
ಸಾರಿಮ್ಮ, ಅವ್ರೊಂದ್ಸಲ ಟೀ ಬಿಸಿ ಮಾಡಿದ್ರು ತಣ್ಣಗಾಗ್ಬಿಡ್ತು, ನಾವೇ ಕುಡಿಲಿಲ್ಲ. ಸೊ ಈಗ ಮನೇಲಿ ಯಾರು ಇದ್ದೀರಿ ಹೊಸ?
ಈಗ ಇಲ್ಲಿ ಸದ್ಯಕ್ಕೆ ವಾಸ ಇರೋದು ನಾನು, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಅಜ್ಜಿ, ಜೊತೆಗೆ ನಮ್ಮದೊಂದು ನಾಯಿ ಮರಿ.
ಹ್ಞೂ ಹ್ಞೂ
ಈಗ ಮತ್ತೆ ಅಕ್ಕ, ನಮ್ಮ ತಂಗಿ ಈಗ ಬೇಸಿಗೆ ರಜೆ ಅಂತ ಇಲ್ಲಿದ್ದಾರೆ, ಮಕ್ಳನ್ನ ಕರ್ಕೊಂಡು ಇಲ್ಲಿದ್ದಾರೆ.
ಮಕ್ಳು ಕರ್ಕೊಂಬಂದವ್ರೆ. ಮೂರು ಮಕ್ಕಳ ನೀವು?
ಹಾಂ, ಮೂರು ಜನ ಮಕ್ಕಳು, ಮೂರು ಜನ, ಒಬ್ಬರು ತಂಗಿ.
ಇಬ್ಬರು, ಒಬ್ರು ಅಕ್ಕ, ಒಬ್ರು ತಂಗಿ, ಒಬ್ಬ ಮದಿ. ನೀವು ಬರೀ ಅವ್ರ ಮನೆ ಒಳಗಡೆ ಹೋಗೋಣ, ಬರ್ಬೋದಾ ನಾವು?
ಬನ್ನಿ, ಇವರು ನಮ್ಮ ಅಕ್ಕ, ಬನ್ನಿ ಬನ್ನಿ. ಇವರು ನಮ್ಮ ಅಕ್ಕ, ನಮ್ಮ ದೊಡ್ಡಪ್ಪನ ಮಗಳು.
ಅಮ್ಮ ನಮಸ್ತೆ. ಅಮ್ಮ ನಮಸ್ತೆ. ಅಡಿಕೆ ಬೆಳೆಗಾರರ ಜಮೀನ್ದಾರರ ಮನೆ,
ಜಮೀನ್ದಾರರು ಎಲ್ಲಿ ನೀವು ಯೂನಿಫಾರ್ಮಲ್ಲಿ ಯೂನಿಫಾರ್ಮಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಬಡವರ ಮನೆ. ಹೋದ್ರೆ ಒಂಚೂರು ಲೈನ್ ಹಾಕ್ರಪ್ಪ ವಸಂತ್.
ಅಲ್ಲ, ಇದು ಏನಂದರೆ ಈಗ ಆಲ್ರೆಡಿ ನಾನು ಹೇಳಿದಾಗೆ ಮೂಲದಲ್ಲಿ ಏನೋ ಈ ಲಂಬಾಣಿ ಹೆಣ್ಮಕ್ಳು ಹಾಕ್ತಾ ಇದ್ದಂತಹ ವೇಷಭೂಷಣ ಇದು.
ಹ್ಞೂ
ಇದು ಇವತ್ತಿಗೂ ಕೂಡ ಉತ್ತರ ಕರ್ನಾಟಕದಲ್ಲಿ ನೀವು ಕಾಮನ್ ಆಗಿ ಎಲ್ಲರೂ ಹಾಕ್ತಾರೆ. ಇಲ್ಲಿ ಸ್ವಲ್ಪ ನಶಿಸಿ ಹೋಗ್ತಾರೆ, ಇಲ್ಲಿ ವಿಶೇಷ ಸಂದರ್ಭಗಳಲ್ಲಿ ಹಾಕ್ತಾರೆ.
ಹ್ಞೂ
ಇದಕ್ಕೆ ನಾವು ಮದುವೆಗಳಲ್ಲಿರ್ಬೋದು ಅಥವಾ ಪ್ರೀ ವೆಡ್ಡಿಂಗ್ ಫೋಟೋ ಇರ್ಬೋದು ಅಥವಾ ಹಬ್ಬಗಳಲ್ಲಿರ್ಬೋದು, ಆ ಸಂದರ್ಭದಲ್ಲಿ ಹಾಕ್ತಾರೆ. ಇದು ಎಂಟೈರ್ ಸೆಟಪ್ನ ನಾವು ಪೇಟೆ ಅಂತ ಹೇಳಿ ಕರಿತೀವಿ. ಇದು ಹಾಂ, ಇದಕ್ಕೆ ಕಾಂಚೇಳಿ ಅಂತಾರೆ.
ಪೇಟಿಯ
ಇದು ಚಾಂಚಡಿ,
ಇದು ಹಾಂ, ಇದು
ಇದು ಇದಾ?
ಇದು ಚಾಂಟ್ಯ.
ಚಾಂಟ್ಯ, ಇದು ಚಾಂಟ್ಯ ಅಂತ.
ಏ ಅಣ್ಣ ಹೇಳ್ತೀರಿ, ಹೇಳಿ. ಹಾಂ, ಹೊದ್ಕೊಳ್ಳೋಕು.
ಇದು ಏನೋ ತಲೆಗೆ ಹೊತ್ಕೊಳ್ಳೋಕ್ಕೆ, ತಲೆನ ಕವರ್ ಮಾಡೋದಕ್ಕೆ.
ಹ್ಞೂ ಹ್ಞೂ
ಇದೆಲ್ಲ ಅವಾಗಿನ ಕಾಲದಲ್ಲಿ ಇದೆಲ್ಲ ರುಪ್ಯ, ಇದೆಲ್ಲ ಹಾಂ ಕಾಸು, ಕಾಯಿನ್, ರುಪಿಯ.
ಕಾಸು, ಕಾಯಿನು, ಹಾಂ, ರೂಪಾಯ ರೂಪಾಯ.
ಹಾಂ, ಸೊ ಇದು ಜೊತೆಗೆ ಈ ಮಿರರ್ ಡಿಸೈನ್ ಎಲ್ಲ ನೋಡ್ಬೋದು ನೀವು ಇಲ್ಲಿ, ಓಕೆನಾ.
ಓಕೆ. ಹಾಂ,
ಇದು ಪ್ರೇಮನ್ ಡ್ರೆಸ್ ಇಸ್ಕೊಂಬ ಬೇಕಂತ ತೋರ್ಸೋಣ.
ಕನ್ನಡಿ.
ಹಾಂ, ಇದು ಕನ್ನಡಿ.
ಹಾಂ
ಇದೆಲ್ಲ ಇದರಿಂದ ಇನ್ನೂ ಪುರಾಣ ತಾತ್ಪರ್ಯಗಳಿದಾವೆ ಇದರಿಂದ, ಕನ್ನಡಿಗಳು ಯಾಕೆ ಬಳಸಬೇಕು ಅಂಥೇಳಿ.
ಹಾಂ, ಓಕೆ.
ಈ ಮೂಲದಲ್ಲಿ ಈ ಈ ರಾಧೆ ಇದ್ದಾಳಲ್ಲ, ಕೃಷ್ಣ ಕೃಷ್ಣ ಮತ್ತು ರಾಧಾಕೃಷ್ಣ.
ಕೃಷ್ಣ, ರಾಧೆ, ರಾಧಾಕೃಷ್ಣ. ಹಾಂ
ಈ ರಾಧೆ ನಮಗೆ ಬಂಜಾರ ಸಮುದಾಯಕ್ಕೆ ಮೂಲದಲ್ಲಿ ಒಲಿದ ದೇವತೆ. ಆ ರಾಧೆಯಿಂದ ನಮಗೆ ಈ ಉಡುಪು ಬಂತು ಅಂತ ಒಂದು ಪ್ರತೀತಿ ಇದೆ.
ಹ್ಞೂ
ಕೃಷ್ಣ ಕೂಡ ನಮಗೆ ಕುಲದೇವರು ಅಂಥೇಳಿ ಪೂಜೆ ಮಾಡೋರು ಇದ್ದಾರೆ.
ಹ್ಞೂ
ಸೊ ರಾಧೆಯಿಂದನೇ ನಮಗೆ ಈ ಉಡುಪು ಬಂದಿದ್ದು ಅಂತ.
ಈ ಪೇಟಿಯಾದ ಇನ್ಸ್ಪಿರೇಷನ್ ಅಂತ.
ರಾಧೆ ಹಾಂ ಬಟ್ಟೆ ಇದೆಲ್ಲ ಏನು ಡಿಸೈನ್ ಇದೆಯಲ್ಲ ಇದು ಇದೆಲ್ಲ ಆ್ಯಕ್ಚುಲಿ ಅವರವರೇ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಇದು ಏನು ಕರಕುಶಲ ಕಲೆ, ಹ್ಯಾಂಡಿಕ್ರಾಫ್ಟ್, ಓಕೆನಾ, ಕೈಯಲ್ಲೇ ಮಾಡುವಂಥದ್ದು ಇದು.
ಹ್ಞೂ ಕೈ ಕೈಯಲ್ಲೇ ಮಾಡುವಂಥದ್ದು. ಹ್ಞೂ
ಇದರಲ್ಲಿ ಮಿಷಿನ್ ಸ್ಟಿಚಿಂಗ್ ಅಂತ ಏನಿಲ್ಲ, because ಇದನ್ನೆಲ್ಲ ಮಿಷಿನ್ ಸ್ಟಿಚಿಂಗ್ ಮಾಡೋಕ್ಕಾಗಲ್ಲ.
ಹೌದು.
ಏನು ಈ ಫೈನ್ ಎಂಬ್ರಾಯ್ಡ್ರಿ ವರ್ಕ್ ಇದೆಯಲ್ಲ ಇದು, ಇದೆಲ್ಲ ಕೈಯಿಂದನೇ ಮಾಡಬೇಕು.
ಓಕೆ. ಹಾಂ ಹಾಂ
ಆ ಕಾರಣಕ್ಕಾಗಿ ಸ್ವಲ್ಪ ದುಬಾರಿ ಕೂಡ ಹೌದು ಇದು.
ಓಕೆ.
ಇದು ನಮ್ಮ ಅತ್ತಿಗೆ ಇನ್ನೊಂದು ಏನಂದರೆ ಈ ಕೈಗೆ ಬಳೆಗಳನ್ನು ಹಾಕ್ತಾರೆ, ಕೈಗೆ ಬಳೆಗಳೊಂದು ಹಾಕ್ತಾರೆ.
ಹಾಂ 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 ಹೌದು, ಇಲ್ಲಿವರೆಗೂ ಹಾಕ್ತಾರಲ್ಲ, ಬಿಳಿ ಬಿಳಿ ವೈಟಲ್ಲೆಲ್ಲ.
ಈ ನೀವು ಇಲ್ಲಿವರೆಗೆ ಹಾಕ್ತಾರೆ, ಬ ಬಿಳಿ ಕಲರ್ದು ಬಳೆ ಬಳೆಗಳು ಹಾಕ್ತಾರೆ ಇಲ್ಲಿವರೆಗೂ.
ಹಾಂ,
ಅದು ಒಂದು ಮಿಸ್ಸಿಂಗು. ನೀವು ಈ ಮೊಹೆಂಜೋದಾರದಲ್ಲಿ ಡ್ಯಾನ್ಸಿಂಗ್ ಗರ್ಲ್ ಅಂತ ಒಂದು ಹರಪ್ಪ ಮೊಹೆಂಜೋದಾರ ಇದೆಯಲ್ಲ ಸಂಸ್ಕೃತಿನಲ್ಲಿ, ಓಲ್ಡ್ ಸಿವಿಲೈಸೇಷನಲ್ಲಿ, Indus valley ಸಿವಿಲೈಸೇಷನಲ್ಲಿ ನಾನು ತೋರಿಸ್ಬಿಡ್ತೀನಿ ನಿಮಗೆ ಅದು ಫೋಟೋನು.
ಓಲ್ಡ್ ಸಿವಿಲೈಸೇಷನ್ ಸೈಟ್, ಈ Indus valley civilisation. ಹ್ಞೂ ಹ್ಞೂ
ಅಲ್ಲಿ ಕೂಡ ಆ ಡ್ಯಾನ್ಸಿಂಗ್ ಗರ್ಲ್ ಅಂತ ಏನು ನಾವು ಕರಿತೀವಲ್ಲ, ಆ ಹೆಣ್ಮಗಳು ಕೈಯಲ್ಲಿ ಕೂಡ ಈ ಥರದ್ದು ಬಳೆಗಳಿದೆ ನೋಡಿ.
ಹ್ಞೂ
ಇದು ಸುಮಾರು ಮೂರು ಸಾವಿರ ವರ್ಷದ ಹಿಂದಿಂದಿದು ಮೊಹೆಂಜೋದಾರೋ ಸಂಸ್ಕೃತಿಯ ನಾಗರಿಕತೆಯ ಸಿಕ್ಕಿರೋ ಮೂರ್ತಿ ಇದು, ಓಕೆನಾ.
ಹರಪ್ಪ ಮೊಹಂಜೋದಾರೋ ನಾಗರಿಕತೆ ಕುರುಹುಗಳು ಸಿಕ್ಕಾಗ ಸಿಕ್ಕಿರುವ ಮೂರ್ತಿ. ಹಾಂ
ಇದು ಆ್ಯಕ್ಚುಲಿ ಮೂಲ ಒರಿಜಿನಲ್ ಸ್ಟ್ಯಾಚ್ಯೂ ಡೆಲ್ಲಿನಲ್ಲಿದೆ.
ಹಾಂ
ನಾನು ಈ ಸಲ ಯು ಪಿ ಎಸ್ ಸಿ ಇಂಟರ್ವ್ಯೂಗೆ ಹೋದಾಗ ನೋಡ್ಕೊಂಬಂದಿದ್ದೀನಿ ಇದನ್ನು.
ಫೋಟೋ ಹೊಡ್ಕೊಂಬಂದಿರಾ?
ಸೊ ಆವಾಗ I was thinking ಅದಕ್ಕಿದಕ್ಕೂ ಅಂದರೆ ಅದಕ್ಕಿದಕ್ಕೇನು ಲಿಂಕ್ ಇಲ್ಲ, ಆದರೆ ಈ ಬಳೆಗಳನ್ನ ತೊಡೋದು ಭಾಳ ವರ್ಷಗಳಿಂದ ಇದೆ ಸಂಸ್ಕೃತಿನಲ್ಲಿ.
ಹಾಂ, ನೋಡಿ ಎಲ್ಲ ಅಲ್ಲಿ. ಹ್ಞೂ
ನಮ್ಮನೆ ಇಲ್ಲಿ ಸುಮಾರು ಟ್ರೋಫಿಗಳು ಅದು ಇದು ಇದೆಲ್ಲ I think ಒಂದು ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಅನ್ಸುತ್ತೆ ನನಗೆ ಬಂದಿರೋ.
ಹಾಂ
ಸುಮಾರು ಇಲ್ಲ, ಎಲ್ಲ ಶಿವಮೊಗ್ಗದಲ್ಲಿದ್ದಾವೆ.
ಹಾಂ ಹಾಂ
ಅಲ್ಲಿ ಓದಿದ್ದು ನಾವು, ಓದೋಕ್ಕೋಸ್ಕರ ಶಿವಮೊಗ್ಗದಲ್ಲಿ ಮನೆ ಮಾಡಿ ಇದ್ದಿದ್ದು.
ಓಕೆ. ಹಾಂ
ಸೊ ಈಗ ಇಲ್ಲಿ ಊರಲ್ಲಿ ಶಿಫ್ಟ್ ಆಗಿಬಿಟ್ಟಿದ್ದೇನೆ. ಸೊ ಸುಮಾರು ಅವಾರ್ಡ್, ಅದೇ ನಾನು ಹೇಳ್ದೆ ಅಲ್ಲ, ಈ ನಾನು ಕಿಮ್ಸ್ ಹುಬ್ಳಿನಲ್ಲಿ ಇರುವಾಗ ಮೂರು ಸಲ ನಾನು ಮಿಸ್ಟರ್ ಕಲಾಸ್ಪಂದನ ಅಂತ ಕಲ್ಚರಲ್ ಈವೆಂಟ್ದು ಮೂರು ಸಲ ನಾನು ಒನ್ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ನನಗೆ ಹುಬ್ಳಿನಲ್ಲಿ ನಾನು ಎಮ್ ಬಿ ಬಿ ಎಸ್ ಮಾಡುವಾಗ ತೊಗೊಂಡಿದ್ದೀನಿ. ಅದರದ್ದು ಸುಮಾರು ಪ್ರೈಸ್ಗಳಿದೆ.
ಹ್ಞೂ
ಹೀಗೆ ನಾನಾ ವಿಷಯಗಳಲ್ಲಿ ಇರ್ಬೋದು, ಡಿಬೇಟ್ ಇರ್ಬೋದು, ಅಥವಾ ಈ ಪಿಕ್ ಆ್ಯಂಡ್ ಸ್ಪೀಕ್ ಎಕ್ಸ್ಟೆಂಪರ್ ಇರ್ಬೋದು, ಈ ಥರ ಸುಮಾರು ಕಾಂಪಿಟೇಷನ್ಗಳು.
ಹ್ಞೂ
ಜೊತೆಗೆ ನಾನು ನಾಟಕಗಳನ್ನು ಕೂಡ ಬರಿತಾ ಇದ್ದೆ,
ಕನ್ನಡ ಸಾಹಿತ್ಯ ಇದ್ರ ಜೊತೆಗೆ ಜೋಡಿಸ್ಕೊಂಡೇ ಇದ್ದೀರಿ.
ಜೋಡಿಸ್ಕೊಂಡಿದ್ದೀನಿ ನಾನು. ಜೊತೆಗೆ ನನಗೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ನನಗೆ ಯೂನಿವರ್ಸಿಟಿದು ಫಿಫ್ತ್ ರ್ಯಾಂಕ್ ಹೋಲ್ಡರ್ ನಾನು, ಎಮ್ ಡಿಗೆ, M D M D ಸೈಕ್ಯಾಟ್ರಿನಲ್ಲಿ.
Medical M D, ಅದಕ್ಕೂ ಅಭಿನಂದನೆ. ಇನ್ನೂ ಎಷ್ಟು ಅಭಿನಂದನೆ ಹೇಳ್ಬೇಕು ನನಗೆ. ಅಯ್ಯಪ್ಪ, ಎಲ್ಲ ಒಟ್ಟಿಗೆ ಹೇಳ್ಬಿಟ್ರೆ ಎಲ್ಲ ಒಟ್ಟಿಗೆ ಹೇಳ್ಬಿಡ್ತೇವಪ್ಪ ನಿಮ್ಮ ಸಾಧನೆ ಎಲ್ಲ.
ಬನ್ನಿ ಬನ್ನಿ, ಇನ್ನೂ ಸುಮಾರಿದೆ, ಮಧ್ಯೆ ಮಧ್ಯೆ ಮಾತಾಡ್ತಾ ಬರುತ್ತೆ.
ಬನ್ನಿ ಹೋಗೋಣ.
ಇದು ಅಡುಗೆ ಮನೆ.
ಹಾಂ,
ಇಲ್ಲಿಂದ ನಿಮಗೆ ಇದು ನಮ್ಮದು ಹಿಂದ್ಗಡೆ. ಇಲ್ಲಿ ಏನಂದರೆ ನಿಮಗೆ ಒಳ್ಳೆ ವ್ಯೂ ಸಿಗುತ್ತೆ ಇಲ್ಲಿಂದ.
ಈಗ ಎಲ್ಲಿದೆ ವ್ಯೂ ಅಂತ ಕೇಳ್ಬೇಡಿ, ಫುಲ್ ಕತ್ಲಿದೆ, ನನಗೇನು ಕಾಣಲ್ಲ ಈಗ.
ಕತ್ಲಾಗ್ಬಿಟ್ಟಿದೆ ಈಗ, ಕತ್ಲಾಗ್ಬಿಟ್ಟಿದೆ, ಕತ್ಲಾಗಿದೆ. ನಾನು ಏನು ಮೇಲ್ಗಡೆಯಿಂದ ಬೆಟ್ಟ ಗುಡ್ಡಗಳು ತೋರಿಸ್ತಲ್ಲ, ಇಲ್ಲೆಲ್ಲ ಫುಲ್ ಅದೇ ಒಳ್ಳೆ ವ್ಯೂ ಕಾಣುತ್ತೆ.
ಹಾಂ ಓಕೆ.
ಸಂಜೆ ಟೈಮಲ್ಲಿ ಒಳ್ಳೆ ಗಾಳಿ ಬರುತ್ತೆ.
ಹಾಂ
ಇದು ಆ್ಯಕ್ಚುಲಿ ನೀವು ಬರೋ ಕೆಲವೇ ಕ್ಷಣಗಳ ಮುಂಚೆ ದಾವಣಗೆರೆ ಜಿಲ್ಲೆಯಿಂದ ಜಿಲ್ಲಾ ಗ್ರಂಥಾಲಯದ ಅಧಿಕಾರಿಗಳು ಬಂದು ಒಂದು ಡಿ ಸಿಯಿಂದ ಮತ್ತು ಎಂ ಪಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಂದ ಅಭಿನಂದನಾ ಪತ್ರವನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಇವರಿಗೆ ಡಾಕ್ಟರ್ ದಯಾನಂದ್ ಸಾಗರ್, ತಂದೆ ಶ್ರೀ ಲಕ್ಷ್ಮಣ್ ನಾಯ್ಕ, ಗ್ರಾಮ ಮಾದನಹಳ್ಳಿ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. Doctor Prabha Mallikarjuna, member of parliament, Davanagere Lok Sabha constituency ಅವ್ರು ಬರೆದಿರೋ ಪತ್ರ, ಅಭಿನಂದನಾ ಪತ್ರ.
ಅಭಿನಂದನಾ ಪತ್ರ ಅಭಿನಂದನಾ ಪತ್ರ ಕಳಿಸಿದ್ದಾರೆ.
ಇದು
ಜೊತೆಗೆ ಜಿಲ್ಲಾಧಿಕಾರಿಗಳು ಗಂಗಾಧರ ಸ್ವಾಮಿ.
ಗಂಗಾಧರ್ ಸ್ವಾಮಿ ಜಿ ಎಂ, ಭಾರತೀಯ ಆಡಳಿತ ಸೇವೆ, ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ದಂಡಾಧಿಕಾರಿ, ದಾವಣಗೆರೆ ಜಿಲ್ಲೆ.
ಅಭಿನಂದನಾ ಪತ್ರ.
ಅದೇನಂದರೆ ಭಾಳಷ್ಟು ಜನ ರೆಕಗ್ನೈಸ್ ಮಾಡಿ ಅಭಿನಂದನೆ ಕೊಡ್ತಾರೆ. ನಾವು ಯಾರಿಗೂ ನಾನು ಯಾರಿಗೂ ಹೇಳಲಿಲ್ಲ.
ಸರ್, ನಂಗೊಂದು ಲೆಟ್ರ್ ಬರೀರಿ.
ನಾನು ನಾ ಹಾಂ ನಾನು ನಿಮಗೆ ಏನಕ್ಕೆ ಹೇಳಿದೆ ಅಂದರೆ, ನನಗೆ ನಮ್ಮೂರು ಕಲಾ ಮಾಧ್ಯಮದಲ್ಲಿ ಬರಬೇಕು ಅಂತ ಆಸೆ ನನಗೆ.
ಏ ಸೂಪರ್
ಅದು ನಾನು ಮೊದಲನೇ ಸಲ ಓದುವಾಗಲೂ ಅಂದ್ಕೊಳ್ತಾ ಇದ್ದೆ. ಹೋದ ವರ್ಷ ನೀವು ಚಂದನ್ ಅವ್ರದ್ದು ಇಂಟರ್ವ್ಯೂ ಮಾಡಿದ್ರಿ.
ಚಂದನ್, ಹೌದು ಸರ್.
ಚಂದನ್ ನಾನು ಒಟ್ಟಿಗೆ ಟೆಸ್ಟ್ ಬರಿತಾ ಇದ್ವಿ ಕನ್ನಡ ಸಾಹಿತ್ಯ.
ಓದಿದ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆ. ನಂದು ಬೀರೋಟ ಅಂದ್ಬಿಟ್ಟು ಸರ್, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಲಬೂರು ಹೋಬಳಿ ಹತ್ರ. ಅಪ್ಪ ರೈತರು ಸರ್. ಇದು ನನ್ನ ಓದುವಂಥ ರೂಮ್ ಟೇಬಲ್.
ಹಾಂ, ಓ ಓಕೆ.
ಹೋದ ವರ್ಷ ನಾವು ಕನ್ನಡ ಸಾಹಿತ್ಯ ಟೆಸ್ಟ್
ಚಂದನ್ ಅಂತ ಹೇಳಿ, ಚಂದನ್ ಬಿ ಎಸ್ ಅಂತ, ಅವ್ರು ಮಳವಳ್ಳಿ ಹತ್ರ ಚಿಕ್ಕ ಗ್ರಾಮದವ್ರು ಅವರು. ಆ ಗ್ರಾಮದ ಹುಡುಗ ಈಗ ನಾವು ಇಂಟರ್ವ್ಯೂ ಮಾಡಿದವರು, ಅವ್ರು ಕೂಡ ಪಾಸ್ ಆಗಿದ್ದಾರೆ. ಈಗ ಟ್ರೈನಿಂಗ್ ಇರ್ಬೇಕಲ್ಲ ಅವರು.
ಈಗ ಟ್ರೈನಿಂಗಲ್ಲಿ ಇರ್ಬೇಕನ್ಸುತ್ತೆ ಮೋಸ್ಟ್ಲಿ. ಅವ್ರಿಗೆ ಏನು ಎಕ್ಸಾಕ್ಟ್ಲಿ ಏನು ಸಿಕ್ಕಿದೆ ಗೊತ್ತಿಲ್ಲ, I R S ಸಿಗುತ್ತೆ ಅಂತ ಹೇಳಿದ್ರು ಅವರು, ಏನು ಸಿಕ್ಕಿದೆ ಗೊತ್ತಿಲ್ಲ.
ಹ್ಞೂ
ಅವ್ರದ್ದು ವಿಡಿಯೋ ನೋಡಿದ್ದೆ ನಾನು.
ಓಕೆ,
ಆವಾಗ ಅಂದ್ಕೊಳ್ತಾ ಇದ್ದೆ, ಒಂದು ಸಲ ನಮ್ಮೂರು ನಿಮ್ಮದು ಇಪ್ಪತ್ತು ಲಕ್ಷ ಸಬ್ಸ್ಕ್ರೈಬರ್ ಅಂತ ಚಾನಲ್ಲು, ಧನ್ಯವಾದಗಳು. ಆ್ಯಂಡ್ ನಿಮ್ಮಷ್ಟು ಸವಿಸ್ತಾರವಾಗಿ ಯಾರೂ ಕವರ್ ಮಾಡಲ್ಲ. ಅಂದರೆ ನನಗೆ ಇಂಟರ್ವ್ಯೂ ಮಾಡ್ಬೋದು ನೀವು, ಎಲ್ಲರೂ ಮಾಡ್ತಾರೆ. ಆದರೆ ನೀವು ಇಡೀ ಊರನ್ನ ಅಥವಾ ಒಂದೇನು ಸಂಸ್ಕೃತಿ ಅದನ್ನು ತೋರಿಸ್ತಿರಲ್ಲ, ಆ ಕಾರಣಕ್ಕೋಸ್ಕರ ನಿಮ್ಮೊಬ್ಬರನ್ನೇ ನಾನು ಆ್ಯಕ್ಚುಲಿ ಅಪ್ರೋಚ್ ಮಾಡಿರೋದು. ಬೇರೆ ಯಾರು ಬಂದ್ರೂ ನಾನು ಸನ್ಮಾನ ಬೇಡ, ಏನು ಬೇಡ, ಅಲೋ ಮಾಡ್ತಾ ಇಲ್ಲ ನಾನು.
thank you. ನಾ ಅವ್ರು ನನಗೆ ಮೆಸೇಜ್ ಕಳಿಸಿದ ತಕ್ಷಣ ನಾನು ರೆಸ್ಪಾಂಡ್ ಮಾಡಿದೆ. ಅವ್ರು ಅವ್ರು ಹಾಕಿದ್ರು, ನಾನು ದಯಾನಂದ್ ಅಂತ ಈ ಥರ ಯು ಪಿ ಎಸ್ ಸಿ ಆರುನೂರ ಹದಿನೈದನೇ ರ್ಯಾಂಕ್ ಬಂದಿದೆ, ಕನ್ನಡ ಐಚ್ಛಿಕ ವಿಚಾರ ಅಂತ. ನಾನು ಥ್ರಿಲ್ ಆಗಿಬಿಟ್ಟು ಅದು ಬೆಳಗ್ಗೆ ನಾನು ವಾಕ್ ಮಾಡ್ತಾಯಿದ್ದೆ ಪಾರ್ಕಲ್ಲಿ ಅವಾಗ. ಸೊ ನಾ ಇಲ್ಲಿಗೆ ಬರೋಕ್ಕೆ ಕಾರಣನೇ ಮೆಸೇಜು. ಅಂದರೆ ಅವರೇ ಆ ಹಮ್ಮು ಬಿಮ್ಮು ಬಿಟ್ಟು ಕರೆಸಿದ್ದಾರೆ ನೋಡಿ. ಅಂದರೆ ಅವ್ರು ಅವ್ರಿಗಿರೋ ಇದಿದ್ದು ನೋಡಿ, ನನ್ನ ತನ್ನ ಊರು ಬರ್ಬೇಕು ಅದ್ರೊಳಗಡೆ. ಅಂದರೆ ತನ್ನ ಊರು ಬರಬೇಕು ಅನ್ನೋ ವಿಚಾರ ಏನು ಅಂತಂದರೆ, ಒಂದು ತನ್ನ ಊರು ಗೊತ್ತಾಗಬೇಕು, ಆ ಸಂಸ್ಕೃತಿ ಒಂದು ಕಡೆ ರೆಕಾರ್ಡ್ ಆಗಬೇಕು. ಎರಡನೇದು, ಈ ಊರಿನ ಇಲ್ಲಿ ಓಡಾಡುತ್ತಿರುವ, ನಾವು ಅಲ್ಲಿ ಬಂದಾಗ ನೋಡಿದ ಪುಟ್ ಪುಟ್ ಹುಡುಗರು ಇದಾರಲ್ಲ, ಇವತ್ತು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಓದ್ತಿರೋ ಹುಡುಗರುಗಳು, ಅವ್ರಿಗೇನು ಅನ್ಸ್ಬೇಕು, ಇವರು ಫ್ಲೆಕ್ಸಲ್ಲಿ ಹಾಕಿದಾಗ, ಇಂಟರ್ವ್ಯೂಲ್ಲಿ ನೋಡಿದಾಗ ನನ್ನ ಕನಸು ಈ ಥರ ಇರ್ಬೋದಲ್ಲ ಅಂತ ಅನಿಸ್ಬೋದಲ್ಲ. ಸೊ ಹಾಗಾಗಿ ಅದು ಬಹಳ ಮುಖ್ಯವಾದ ವಿಚಾರ. ಎಲ್ರಿಗೂ ಸಾಧ್ಯ ಇದೆ, ನಮ್ಮ ಸರ್ ಮಾಡಿದ್ದಾರೆ, ಎಲ್ರಿಗೂ ಸಾಧ್ಯ ಇದೆ, ಪ್ರಯತ್ನಿಸಿ. ಹಾಗಾಗಿ ಈಗ ಬನ್ನಿ, ಈ ಊರಿನ ಹೆಣ್ಮಕ್ಳು ಒಂದಷ್ಟು ಜನಪದ ಕಲೆಯನ್ನು ಗಂಡು ಹೆಣ್ಮಕ್ಳು ಗಂಡು ಮಕ್ಕಳು ತೋರಿಸ್ತಾರೆ, ಅದನ್ನು ನಾವು ನೋಡೋಣಂತೆ.
ಮುಖ್ಯವಾಗಿ ಈ ಲಂಬಾಣಿ ಮಹಿಳೆಯ ನೃತ್ಯ, ಓಕೆನಾ? ನೃತ್ಯ ಅಂದರೆ ಒಂದು ಆಂಗಿಕ ಅಭಿನಯ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಅದರಲ್ಲಿ ಎರಡು ಮೂರು ಥರ ಇದೆ. ಆದರೆ ಹೇಳುವ ಹಾಡಿದೆಯಲ್ಲ, ಹಾಡಿನ ಸಾಹಿತ್ಯ ಇದೆಯಲ್ಲ, ಅದು ಬೇರೆ ಬೇರೆ ಇದೆ. ಇವರಲ್ಲಿ ಒಂದು ದೇವರ ಸ್ತುತಿ, ದೇವಿ ಸ್ತುತಿ ಗೀತೆಗಳು, ನಾಮಕರಣಕ್ಕೆ ಬೇರೆ, ಮಗುನ ಜೋ ಏನು ಜೋಳಿಗೆಯಲ್ಲಿ ಮಲಗಿಸ್ಬೇಕಂದ್ರೆ ಬೇರೆ ಹಾಡುಗಳು, ದುಃಖದಲ್ಲಿ ಹಾಡುವಂಥ ಹಾಡುಗಳು ಬೇರೆ, ಶೋಕ ಗೀತೆಗಳು ಬೇರೆ ಇದ್ದಾವೆ. ಈ ಥರದಲ್ಲಿ ಒಂದು ಸಮೃದ್ಧವಾದಂತಹ ಸಂಸ್ಕೃತಿ, ಸಾಹಿತ್ಯಿಕ ಸಂಸ್ಕೃತಿಯಲ್ಲಿ ಯಾವ್ಯಾವ ಥರವಾದ ಗೀತೆಗಳಿರ್ಬೋದು, ಎಲ್ಲ ಥರದ ಗೀತೆಗಳನ್ನು ಕೂಡ ಹಾಡ್ತಾರೆ.
ವಾವ್,
ಏನಂದರೆ ದುರದೃಷ್ಟವಶಾತ್ ಕನ್ನಡ ಆಡಿಯನ್ಸ್ಗೆ ಎಲ್ಲದನ್ನು ರೀಚ್ ಮಾಡೋದು ನಾವು ಕಷ್ಟ ಆಗುತ್ತೆ. ಸಾಧ್ಯವಾದಷ್ಟು ಕೆಲವು ಗೀತೆಗಳನ್ನ ಝಲಕನ್ನು ತೋರಿಸೋದಕ್ಕೆ ಪ್ರಯತ್ನ ಮಾಡೋಣ, ಸಾಧ್ಯವಾದರೆ ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡೋ ಪ್ರಯತ್ನ ಮಾಡೋಣ.
ಆಗ್ಬೋದು.
ಈ ಸಂಸ್ಕೃತಿಗಳಲ್ಲಿ ಶಿಷ್ಟ ಮತ್ತು ಪರಿಶಿಷ್ಟ ಅಂತ ಬರುತ್ತೆ. ಈಗ ರಾಮ ತರೀಕೆರೆಯವರು ಸಂಸ್ಕೃತಿಗೆ ಉಪಸಂಸ್ಕೃತಿ, ಪರ್ಯಾಯ ಸಂಸ್ಕೃತಿ ಅಂತ ಕರೀತಾರೆ.
ಅದೇ ಅವ್ರದ್ದು ಪ್ರತಿ ಸಂಸ್ಕೃತಿ ಒಂದು ಪುಸ್ತಕ ಇದೆ, ಪುಸ್ತಕ ಇದೆ ರಮ ತರೀಕೆರೆ.
ಪ್ರತಿ ಸಂಸ್ಕೃತಿ ಅಂತ ಇದೆ, ಕಾನ್ಸೆಪ್ಟ್ ಇದೆ.
ಹಾಂ
ಇಲ್ಲಿ ಏನಂದರೆ, ಇಲ್ಲಿ ನಾನು ಇವಾಗ ನಾವು ಕೇಳಿದಂಥ ಹಾಡು ಈ ದೇವಿಯ ಸ್ತುತಿ ಹಾಡು. ಏನಂದರೆ, ನಿನ್ನ ಮನೆ ಸುತ್ತಮುತ್ತ ಹೇಗಿದೆ, ಯಾವ್ಯಾವ ಹೂಗಳಿದಾವೆ, ಯಾವ್ಯಾವ ಗಿಡಗಳಿದಾವೆ, ಎಷ್ಟು ಅಂದವಾಗಿದೆ, ಎಷ್ಟು ಚಂದವಾಗಿದೆ ಅಂತ ನಾನು ಹೇಳ್ತಾ ಇದ್ದೆ. ಶಿಷ್ಟ ಪರಿಶಿಷ್ಟ ಅಂತ ಬರುತ್ತೆ. ಇದು ಇದೆಲ್ಲ ಕೇಳಿದ್ವಿ ನಾವು. ಇದ್ರ ಜೊತೆಗೆ ಬೈಗಳಾಗಿರೋ ಹಾಡುಗಳು, ಪೋಲಿ ಗೀತೆಗಳು, ಅದನ್ನು ಭಾಳ ಚೆನ್ನಾಗಿ ಹೇಳ್ತಾರೆ. ಮದುವೆಗಳಲ್ಲಿ ಏನು ಗೊತ್ತಾ, ಮದುವೆಗಳಲ್ಲಿ ಈ ದಿಬ್ಬಣ ಬರ್ತಾರಲ್ಲ, ಕರಿಯೋದೇ ಬೈದು ಬೈದು ಸ್ವಾಗತ ಮಾಡೋದು.
ಹಾಂ ಬೈರಿ ಬೈರಿ ಈಗ ಬೈರಿ. ನನ್ನ ನನ್ನ ಹೆಸರು ಪರಮೇಶ್ವರ ಅಂತ ಹೆಸರು ಸೇರಿಸ್ಕೊಂಡು ಬೈರಿ. ಶುರು ಅಮ್ಮ ಸ್ಟಾರ್ಟು.
ವೇತೇಡೂರೋ ಬಾಪು ಕೈ ಕಾವು ಕಾಚ, ವೇತೇಡೂರೋ ಬಾಪು ಕೈ ಕಾವು ಕಾಚ, ಪಸಲೇರಿಯ ಬಾಜಿ ಕಾವು ಕಾಚ, ಗೋಳ ಪಸಲೇರಿಯ ಬಾಜಿ ಕಾವು ಕಾಚ, ವೇತೇಡೂರಿಯಾಡಿ ಕೈ ಕಾವು ಕಾಚ, ವೇತೇಡೂರಿಯಾಡಿ ಕೈ ಕಾವು ಕಾಚ, ಚಾರ ಕೆಜಿ ಕುಕಡೀರ್ ಬೋಟಿ ಎಕ್ಲಿ ಕಾವು ಕಾಚ, ಚಾರ ಕೆಜಿ ಕುಕಡೀರ್ ಬೋಟಿ ಎಕ್ಲಿ ಕಾವು ಕಾಚ.
ಓ ಸರ್, ಏನೋ ಬಾಯಿ ಬಂದಂಗೆ ಬೈದ್ಬಿಟ್ರು ಅವರು. ಯಾಕಂದ್ರೆ ಅವ್ರ ಎಕ್ಸ್ಪ್ರೆಷನ್ ಗೊತ್ತಾಗ್ತಾ ಇಲ್ಲ ನನಗೆ. ಅಮ್ಮ ಸರ್ ಏನ್ ಬಂದ್ರೆ ಹೇಳಿ ಸರ್.
ಇಲ್ಲಲ್ಲ, ಹಾಡಲ್ಲಿ ಏನು ಹೇಳ್ತಾ ಇದಾರೆ ಅಂದ್ರೆ, ವೆತ್ತಡೂರ ಯಾಡಿ ಬಾಪು ಕಾಯಿ ಕಾವು ಅಂದ್ರೆ ಏನ್ ತಿನ್ಬೇಕು ಏನ್ ತಿನ್ಬೇಕು ಅಂತ ಮದುವೆ ಮನೆಯಲ್ಲಿ ಕೇಳ್ತಾ ಇದ್ದಾರೆ ಅಂತ.
ಹಾ ಹಾ
ಅದಕ್ಕೆ ನಾಲ್ಕು ಕೆ ಜಿ ಕೋಳಿ ಮಟನ್ ಒಬ್ಬನೇ ಇಟ್ಕೊಂಡು ತಿನ್ಬಿಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ. ಅಷ್ಟು ಅಷ್ಟು ತಿಂಡಿ ಪೋತ್ರು ಅಂತ.
ಹಂಗ ಅಷ್ಟು ಹೊಸ್ಕೊಂಡವ್ರೆ.
ಇವ್ರು ಇವ್ರು ಬರೀ ಈ ಮಧು ಮಗನಿಗೆ ಬೈಯಲ್ಲ, ಮಧುಮಗ, ಅವನ ಅಪ್ಪ ಅಮ್ಮ ಅಕ್ಕ ತಂಗಿ ಇಡೀ ಖಾನ್ದಾನು ಊರು ಊರು ಎಲ್ಲರಿಗೂ ಬೈತಾರೆ.
ಹಾ ಅವ್ರ ಇಡೀ ವಂಶಕ್ಕೆ ಬೈತಾರೆ,
ಸ್ವಾಗತ ಮಾಡೋದೇ ಬೈಯೋದು, ಬೈದೇ ಕರಿಯೋದು.
ಬೈದೆ ಕರೆಯೋದು. ಸೊ ಜಾಸ್ತಿ ಬೈತಾರೆ ಜಾಸ್ತಿ ಪ್ರೀತಿ ಇದೆ ಅಂತ.
ಪ್ರೀತಿ ಪ್ರೀತಿ ಅಲ್ಲ, ರಾತ್ರೆಲ್ಲ ಜಗಳ ಮಾಡೋದು ಕಾರ್ಯ ಮಾಡೋ ಹೊತ್ತಲ್ಲಿ, ಬೆಳಗ್ಗೆ ಹೊತ್ತಲ್ಲಿ ಪ್ರೀತಿ.
ಹಾ ಅಮ್ಮ ಇನ್ನೊಂದ್ಸಲ ಬೈರಿ
ಟಿವಿ ಪರಮೇಶಿ ಆಯೋ ಕೈ ಪಿಯು ಕಾಚ, ಟಿವಿ ಪರಮೇಶಿ ಆಯೋ ಕೈ ಪಿಯು ಕಾಚ, ಏಕೆ ಬಾಗಸ್ ಬರಾಂಡಿ ಏಕ್ಲೋ ಪಿಯು ಕಾಚ, ಏಕೆ ಬಾಗಸ್ ಬರಾಂಡಿ ಏಕ್ಲೋ ಪಿಯು ಕಾಚ. ಆಯ್ತು.
ಸರ್. ಏನ್ ನನ್ನ ಹೆಸರು ಹೇಳಿದ್ರೆ ಗೊತ್ತಾಯ್ತಾ? ಒಂದು ಹೆಸರು ಹೇಳಿದ್ ಬಿಟ್ರೆ ಇನ್ನೇನು ಅರ್ಥ ಇಲ್ಲ ಸರ್.
ಅಲ್ಲ, ಟಿ ವಿ ಪರಮೇಶಿಗೆ ಟೀ ಕಾಫಿ ಜ್ಯೂಸ್ ಏನೂ ಆಗಲ್ಲ, ಒಂದು ಬಾಟ್ಲು ಬ್ರಾಂಡಿ ಬೇಕು ಅಂತ.
ಅಯ್ಯೋ
ಯಾಡಿ ತಾರೆ ಅಂಗಣೆ ಮಾಯಾಡಿ ತಾರೆ ಅಂಗಣೆ ಮಾಯಾಜಿ ಕಸಿ ನಾಚು ಯಾಡಿ ಅಜಿ ಕಸಿ ನಾಚು ಯಾಡಿ ಯಾಡಿ ತಾರೆ ಅಂಗಣೆ ಮಾಯಾಡಿ ತಾರೆ ಅಂಗಣೆ ಯಾರಿ ಪಿಡಲಿಯ ದುಕೆ ಯಾಡಿ ಮಾರಿ ಪಿಡಲಿ ದುಕೆ ಯಾಡಿ ರಾಮಿ ತಾರೆ ಅಂಗಣೆ ಮಾರಾಮಿ ತಾರೆ ಅಂಗಣೆ ಅಜಿ ಕಸಿ ನಾಚು ಯಾಡಿ ಅಜಿ ಕಸಿ ನಾಚು ಯಾಡಿ ಮಾರಿ ಟಾಂಗೆ ದುಕೆ ಯಾಡಿ ಮಾರಿ ತಳುವೆ ದುಕೆ ಯಾಡಿ ದೇರೆ ಪಸಲೇರಿಯ ಬಾಜಿ ಕಾವು ಕಚ ಗೋಳ ಪಸಲೇರಿಯ ಬಾಜಿ ಕಾವು ಕಚ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.